ವೀಕ್ಷಕರೇ, ಇವತ್ತು ನಾವು ತುಮಕೂರಲ್ಲಿದ್ದೇವೆ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫಲಪುಷ್ಪ ಪ್ರದರ್ಶನ ಮೇಳವನ್ನು ಹಮ್ಮಿಕೊಂಡಿದ್ದು, ಇದರ ವಿಶೇಷತೆ ಏನಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಫಲಪುಷ್ಪ ಪ್ರದರ್ಶನ ಮೇಳದಲ್ಲಿ ಮಾರ್ಕೋನಹಳ್ಳಿ ಅಣೆಕಟ್ಟಿನ ಚಿತ್ರಣವನ್ನು ಇಲ್ಲಿ ಹೂವಿನ ಆಕಾರದಲ್ಲಿ ಪ್ರದರ್ಶಿಸಿದ್ದು ತುಂಬ ವಿಶೇಷವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ತೋಟಗಾರಿಕೆ ವತಿಯಿಂದ ಇಲ್ಲಿ ಫಲಪುಷ್ಪ ಪ್ರದರ್ಶನ ಮೇಳವನ್ನು ಹಮ್ಮಿಕೊಂಡಿದ್ದು, ಇದರ ಬಗ್ಗೆ ಸಾರ್ವಜನಿಕರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ಕಾರ ಮ್ಯಾಮ್.
ನಮಸ್ತೆ, ನಮಸ್ತೆ.
ಮ್ಯಾಮ್, ಈ ಫಲಪುಷ್ಪ ಪ್ರದರ್ಶನ ಮೇಳದಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇರೋದು ನೀವು?
ನಾನು 10 ವರ್ಷದಿಂದ ಸತತವಾಗಿ ಬರ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ತುಮಕೂರಲ್ಲೇ ಇರೋದ್ರಿಂದ ಈ ರೀತಿ ಪ್ರತಿ ವರ್ಷನೂ ಕೂಡ ಫಲಪುಷ್ಪ ಪ್ರದರ್ಶನ ನಡೀತಾ ಇತ್ತು. ಆದರೆ 3 ವರ್ಷದಿಂದ ನಿಂತು ಹೋಗಿತ್ತು. ಈಗ 2024ರ ಈ ಸಂದರ್ಭದಲ್ಲಿ ನಡೀತಾ ಇದೆ. ಖಂಡಿತ ಎಲ್ಲರಿಗೂ ತುಂಬ ಖುಷಿ ವಿಚಾರ. Tumkur ಪಬ್ಲಿಕ್ಸ್ ಅಂತೂ ತುಂಬಾ ಇಷ್ಟಪಡ್ತಿದ್ದಾರೆ. ಎಲ್ಲರೂ ನಿನ್ನೆಯಿಂದನೂ ಕೂಡ ತುಂಬ ಜನ ಕ್ರೌಡ್ ಇದೆ ಇಲ್ಲಿ. ಈಗ ವೀಕೆಂಡ್ ಅಲ್ವಾ, ಮಕ್ಕಳು, ಕುಟುಂಬಸ್ಥರು, ಹಾಗೇನೆ ವಯೋವೃದ್ಧರು ಎಲ್ಲರೂ ಕೂಡ ಭೇಟಿ ನೀಡ್ತಿದ್ದಾರೆ. ಒಳ್ಳೊಳ್ಳೆ ಕಾನ್ಸೆಪ್ಟ್ ಇದೆ, ಚೆನ್ನಾಗಿ ನಡೀತಾ ಇದೆ ಒಟ್ಟಿನಲ್ಲಿ ಫಲಪುಷ್ಪ ಪ್ರದರ್ಶನ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಸರ್ತಿಯ ವಿಶೇಷತೆ ಏನು ಅಂತಲೂ ಹೇಳ್ತೀನಿ. ಮಾರ್ಕೋನಹಳ್ಳಿ ಡ್ಯಾಮ್ ಇದೆಯಲ್ವಾ ಕುಣಿಗಲ್ಲಲ್ಲಿ, ಆ ಜಲಾಶಯದ ಒಂದು ಪ್ರತಿಕೃತಿ ಹೋಲೋ ಥರ ಈ ಒಂದು ಸುಂದರವಾಗಿ ಜೋಡಿಸಿದ್ದಾರೆ. ತುಂಬ ಇನೋವೇಟಿವ್ ಐಡಿಯಾಸ್ ಇದೆ. ಒಳ್ಳೊಳ್ಳೆ ಫ್ಲವರ್ಸ್ನೆಲ್ಲ ಹಾಕಿ ತುಂಬ ಅದನ್ನು ನೋಡಲಿಕ್ಕೆ ಅಂತ ತುಂಬ ಸಾರ್ವಜನಿಕರು ಸೇರ್ಕೊಳ್ತಾರೆ. ತುಂಬ ಫೋಟೋಸು, ಸೆಲ್ಫೀಸ್ ಎಲ್ಲ ಕೂಡ ಇದೇ ಜಾಗದಲ್ಲಿ ತೆಗಿತಾ ಇರೋವಂಥದ್ದು. ಹಾಗಾಗಿ ತುಮಕೂರಿಯನ್ಸ್ ಆಗಿ ನಮಗೆ ಖಂಡಿತ it's A proud ಅಂತ ಹೇಳ್ಬೋದು. ಹಾಗೆಯೇ ತುಂಬಾ ಹೌದು, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ.
ಖುಷಿನಾ ಮ್ಯಾಮ್ ಪ್ರತಿ ವರ್ಷದಂತೆ ಬರೋದು?
ಖಂಡಿತ ಖುಷಿ ಆಗ್ತಿದೆ ಮೇಡಮ್ ನಮಗೆ. ವಿಶೇಷವಾಗಿ ಮತ್ತು ಫಲಪುಷ್ಪ ಪ್ರದರ್ಶನದ ಜೊತೆಗೆ ಇನ್ನು ಅಡುಗೆ ತಿಂಡಿಗಳದ್ದೆಲ್ಲ ಅಲ್ಲಿ ಪ್ರದರ್ಶನ, ಮಾರಾಟ ಎಲ್ಲನೂ ಕೂಡ ಇದೆ. ಹಾಗಾಗಿ ಮತ್ತು ಎಜುಕೇಟಿವ್ ಥಿಂಗ್ಸು, ಕೆಲವೊಂದೆಲ್ಲ ಡೆಮಾನ್ಸ್ಟ್ರೇಷನ್ನು, ವಿಜ್ಞಾನದ ಮಾದರಿಗಳು ಎಲ್ಲನೂ ಇರೋದ್ರಿಂದ ಬಂದಂತಹ ಜನಕ್ಕೆ ಮನರಂಜನೆ, ಶಿಕ್ಷಣ, ಮಾಹಿತಿ ಎಲ್ಲನೂ ಸಿಗ್ತಾ ಇದೆ ಮೇಡಮ್.
ನಿಮ್ಮ ಹೆಸರು ಮ್ಯಾಮ್?
ಡಾಕ್ಟರ್ ಸುಲೋಚನಾ.
ನಮಸ್ತೆ. ಎಲ್ಲ ಲಕ್ಷ್ಮಿ ಅಂತ, Tumkuru.
ನಿಮ್ಮ ಹೆಸರು ಮ್ಯಾಮ್?
ಹಾಂ, ತುಮಕೂರಿಂದ.
ತುಮಕೂರಿಂದ ಬಂದಿರೋದು. ಹೇಗೆ ಅನಿಸ್ತಿದೆ ಈ ಫಲಪುಷ್ಪ?
ಎಲ್ಲ ಚೆನ್ನಾಗಿದೆ. ಹಾಂ, ಇದಂತೂ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಪ್ರತಿಯೊಂದು ಎಲ್ಲ ಚೆನ್ನಾಗಿದೆ. ತುಂಬ ಇದು ಹುಡುಗರ್ನ ಹಾಂ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ.
ಫ್ಯಾಮಿಲಿ ಎಲ್ಲ ಬಂದಿರೋದಾ?
ಅಮ್ಮ ನಾನು ಬಂದಿದ್ದೀವಿ. ನಮ್ಮ ಪಾಪು ಇದೆ, ಅದು ಬಂದಿಲ್ಲ ಇನ್ನು, ಮನೇಲಿದೆ.
ಏನು ಪ್ರದರ್ಶನ ಮೇಳವನ್ನು ನೋಡಿ ಏನೇನು ಅನಿಸ್ತಿದೆ ನಿಮಗೆ?
ತುಂಬ ಚೆನ್ನಾಗಿದೆ, ಎಲ್ಲ ನೋಡಬೇಕು, ಇನ್ನೂ ಒಂದ್ಸಲ ಬರಬೇಕು ಅನ್ನಿಸ್ತಾ ಇದೆ. ಎಲ್ಲ ಚೆನ್ನಾಗಿದೆ.
ಈ ಮೇಳಕ್ಕೆ ಚಿಕ್ಕ ಮಕ್ಕಳು ಕೂಡ ಬಂದಿದ್ದಾರೆ. ಈ ಮಗು ಏನು ಹೇಳುತ್ತೆ ಅಂತ ಕೇಳೋಣ ಬನ್ನಿ.
ನಮಸ್ತೆ ಅಪ್ಪಿ.
ನಮಸ್ತೆ.
ಏನ್ ಅನಿಸ್ತಿದೆ ಈ ಮೇಳಕ್ಕೆ ಬಂದು?
ಬೆಳಗ್ಗೆನೇ ಬಂದಿದ್ದೆ, ಇವಾಗಲೂ ಬಂದಿದ್ದೀನಿ. ಆವಾಗಲೇ ನಮ್ಮ ಸ್ಕೂಲ್ ಗ್ರೂಪ್ ಜೊತೆ ಬಂದಿದ್ದೆ.
ಎಂಜಾಯ್ಮೆಂಟ್ ಆಯ್ತಾ? ಎಷ್ಟು ಗಂಟೆಗೆ ಬಂದಿರೋದು ನೀವು?
ನಾವು ಬೆಳಗ್ಗೆ ಬಂದಿದ್ದು ಎಷ್ಟು 10 ಗಂಟೆಗೆ ಬಂದಿದ್ವಿ.
10 ಗಂಟೆ.
ಎಲ್ಲ ಫ್ಲವರ್ ಶೋ ಎಲ್ಲ ನೋಡಿದೆ, ಎಷ್ಟು ಸಖತ್ತಾಗಿದೆ. ಹಾಂ.
ಎಂಜಾಯ್ಮೆಂಟಿಗೆ ಏನಂತ ಮಾಡಿದ್ರಿ ಇಲ್ಲಿ? ಎಂಜಾಯ್ಮೆಂಟಿಗಂತ?
ಇನ್ನೊಂದು ಸ್ವಲ್ಪ ಬರಬೇಕಂತ.
ಹೌದಾ? ನಿಮ್ಮ ಹೆಸರು?
ಪರಿಚಿತ್ ದಾಸ್. KV Tumkur ಲ್ಲಿ ಎಲ್ಲ ಸೆಕೆಂಡ್ ಸ್ಟ್ಯಾಂಡರ್ಡ್.
ಮೇಡಮ್, ನಿಮ್ಗೆ ಏನು ಅನಿಸ್ತು?
ನಾನು ಮಧುಗಿರಿಯಿಂದ ಬರ್ತಾ ಇರೋದು. ತುಂಬ ವರ್ಷದಿಂದ Tumkur ಲ್ಲಿ ಇದಾಗಲೇ ಒಂದು 20 ಇಯರ್ಸಿಂದ ನಡೀತಾ ಇದೆ. ನಾನು ಮಧುಗಿರಿಯಿಂದ ಇದನ್ನು ನೋಡೋಕ್ಕೆ ಅಂತಲೇ ಇವತ್ತು ಬಂದಿರೋದು. ಇವತ್ತಿಲ್ಲಿ ಈವ್ನಿಂಗ್ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ, ಮತ್ತು ಸ್ವಲ್ಪ ಕಾಂಪಿಟೇಷನ್ಸ್ ಇರುತ್ತೆ, ಅನಿಮಲ್ಸ್ ಬಗ್ಗೆ ಆಗಲಿ ಕಾರ್ವಿಂಗ್ಸ್ ಬಗ್ಗೆ ಎಲ್ಲ ಇರುತ್ತೆ. ಸೊ ನೋಡಿ ತುಂಬ ಖುಷಿ ಆಯಿತು. ಅದರಲ್ಲಿ ಈ ಸತಿ ತುಂಬ ಡಿಫ್ರೆಂಟಾಗಿ ಮಾಡಿರೋದು ಅಂದರೆ ಇದೆ ಮಾರ್ಕೋನಹಳ್ಳಿ ಡ್ಯಾಮ್ದು, ತುಂಬ ಖುಷಿ ಆಯಿತು.
ಪರ್ಚೇಸ್ ಮಾಡಿದ್ರಾ ಇಲ್ಲೇನಾದ್ರು?
ಇನ್ನು ಜಸ್ಟ್ ಈಗ ಎಂಟ್ರಿ ಆಗಿದ್ದೀವಿ, ಜಸ್ಟ್ ಈಗ ಒಂದು ರೌಂಡ್ ಹೋಗ್ಬಿಟ್ಟು ಹೋಗಬೇಕು.
ಫ್ಯಾಮಿಲಿ ಜೊತೆ
ಫುಲ್ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ.
ನಿಮ್ಮ ಹೆಸರು?
ಲಲಿತಾ ಅಂತ.
ಭಾವನಾ.
ಅಜ್ಜಿ, ಹೇಗೆ ಅನಿಸ್ತಿದೆ ಫಲಪುಷ್ಪ ಪ್ರದರ್ಶನಕ್ಕೆ ಬಂದೆ?
ತುಂಬ ಚೆನ್ನಾಗಿದೆಯಮ್ಮ. ಹೋದ ವರ್ಷಕ್ಕಿಂತ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ?
ಮೊಮ್ಮಕ್ಳು ಯಾರು ಇಲ್ಲಿ ಇಲ್ಲ, ನಾವೇ ಇರೋದಿಬ್ರು, ನಾವೇ ಬಂದಿದ್ದೀವಿ.
ಏನೇನು ಇಷ್ಟ ಆಯ್ತು ಇಲ್ಲಿ ನೀವೆಲ್ಲ ಬಂದು?
ಎಲ್ಲ ಹೂವು ಮಾಡಿರೋದು ಇದು ಇದನ್ನೆಲ್ಲ ನೋಡಕ್ಕೆ ತುಂಬ ಚೆನ್ನಾಗಿದೆ. ಹೋದ ಪದ್ಮ ಅಂತ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಲಲಿತಮ್ಮ.
ಈ ತೆಂಗಿನ ಗರಿದ್ ಮಾಡಿರೋದು ತುಂಬ ಇಷ್ಟ ಆಯಿತು.
ಈ ಪ್ರದರ್ಶನ ಮೇಳದಲ್ಲಿ ಹಣ್ಣಿನಲ್ಲಿ ವಿಶೇಷವಾಗಿ ಚಿತ್ರಗಳನ್ನು ಸಹ ಬಿಡಿಸಿದ್ದಾರೆ, ಅದನ್ನು ನೋಡೋಣ ಬನ್ನಿ.
ಈ ವರ್ಷ ವೆಜಿಟಬಲ್ಸ್ದೆಲ್ಲ ಮಾಡಿದ್ದಾರೆ. ಅದರಲ್ಲಿ ಹಾಗಲಕಾಯ್ದೆಲ್ಲ ಜೋಡಣಿಗೆ ಎಲ್ಲ ಮಾಡಿದ್ರಲ್ಲೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಗರಿನಲ್ಲಿ ಮಾಡಿದ್ದಾರೆ ನೋಡಿ ಮೇಡಮ್, ಅದಂತೂ ಎಕ್ಸಲೆಂಟು. ವರ್ಷ ವರ್ಷ ಬರ್ತಾಯಿದ್ದೀವಿ ನಾವು ಸಾಮಾನ್ಯ.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ, ವರ್ಷ ವರ್ಷ ಇಂಪ್ರೂವ್ ಆಗ್ತಾಯಿದೆ.
ಹೆಸರು?
ವಿನೋದ ಗುಪ್ತಾ ಅಂತೇಳಿ.
ಮೇಡಮ್, ನನ್ನ ಹೆಸರು ಹರ್ಷವರ್ಧನ ಅಂತ. ನಾನು ವಾಸವಿ College SIT main road Tumkur, ಅದರಿಂದ ಮಾತಾಡ್ತಿದ್ದೀನಿ. ಇಲ್ಲಿ ಫಲಪುಷ್ಪ ಪ್ರದರ್ಶನ ನೋಡೋಕೆ ಬಂದಿದ್ದೀನಿ. ನಾನು ಟೀಚರ್ ಆಗಿದ್ದೀನಿ. ಮ್ಯಾಥ್, ಗಣಿತ ಮತ್ತು ವಿಜ್ಞಾನ ಟೀಚರ್ ಆಗಿದ್ದೀನಿ. ಇಲ್ಲಿ ಫಲಪುಷ್ಪ ಪ್ರದರ್ಶನ ತುಂಬ ಚೆನ್ನಾಗಿದೆ. ಇಲ್ಲಿ ಹೂಗಳಿಂದ ತುಂಬ ಅಲಂಕೃತವಾದ ವಿಭಿನ್ನವಾದ ವಸ್ತುಗಳನ್ನೆಲ್ಲ ಮಾಡಿದ್ದಾರೆ ಮತ್ತು ವಿಜ್ಞಾನದ ಎಕ್ಸ್ಪೆರಿಮೆಂಟ್ಸ್ನೆಲ್ಲ ಮಾಡಿದ್ದಾರೆ. ನಮ್ಮ ಶಾಲೆಯಿಂದ ನಾವು ಆದಿತ್ಯ L1 ಮತ್ತು ವಾಟರ್ ಪೊಲ್ಯೂಷನ್ ಬಗ್ಗೆ ಮಾಡ್ತಿದ್ದೀವಿ. ಆದಿತ್ಯ L1 ಬಂದು ಸೂರ್ಯನ ವಾತಾವರಣದ ಬಗ್ಗೆ ಸ್ಟಡಿ ಮಾಡೋಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ವಾಟರ್ ಪೊಲ್ಯೂಷನ್ ನಿಮಗೆ ಗೊತ್ತಿರೋ ಹಾಗೆ ನೀರು ಹೇಗೆ ಮಲಿನವಾಗುತ್ತೆ ಅಂದರೆ ಹಳ್ಳಿಗಳ ಕಡೆಯಿಂದ ಬರೋ ವೇಸ್ಟ್ ಮೆಟೀರಿಯಲ್ಸು ಮತ್ತು ಪಟ್ಟಣ ಕಡೆಯಿಂದ ಇರೋ ಐಟಮ್ಸು ತುಂಬ ಚೆನ್ನಾಗಿದೆ. ಮತ್ತು ಇದು ಲೋಕಲ್ ಐಟಮ್ಸ್ ಎಲ್ಲ ಮಾಡ್ತಾಯಿದ್ದಾರೆ, ಅದು ಚೆನ್ನಾಗಿದೆ. ಮತ್ತು ಆರ್ಗ್ಯಾನಿಕ್ ಹಪ್ಪಳಗಳು, ಸಂಡಿಗೆ ಎಲ್ಲ ಮಾಡ್ತಿದ್ದಾರೆ. ಮತ್ತು ರೈತರಿಗೆ ಉಪಯೋಗವಾಗುವಂಥ ಆರ್ಗ್ಯಾನಿಕ್ ಗೊಬ್ಬರ, ಬೀಜಗಳನ್ನು ಎಲ್ಲ ಮಾಡ್ತಿದ್ದಾರೆ.
ಹೇಗನ್ನಿಸಿದೆ ಮೇಡಮ್ ಈ ಪ್ರದರ್ಶನಕ್ಕೆ ಬಂದು?
ಇದು ತುಂಬ ಚೆನ್ನಾಗಿದೆ. ನಾವು ನೋಡ್ದೇ ಇರೋಂಥ ವಸ್ತುಗಳನ್ನೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿದೆ. ಹಳೇದು.
ಯಾವ ಊರಿಂದ ಬಂದಿರೋದು?
ನಾವು ತೋವಿನಕೆರೆಯಿಂದ ಬಂದಿರೋದು.
ನಿಮ್ಮ ಹೆಸರು?
ನನ್ನ ಹೆಸರು ಸರೋಜಮ್ಮ BS.
ನಾವು ಇಲ್ಲೇ Tumkuru ಸಿದ್ಧಗಂಗಾ ಎಕ್ಸ್ಟೇಷನ್ನಿಂದ. ನಾವು GHPS Masnapura ಶಾಲೆ ಸೈನ್ಸ್ ಟೀಚರು. ತುಂಬ ಚೆನ್ನಾಗಿದೆ, ಇದು ಆಕರ್ಷಣೀಯವಾಗಿದೆ, ತುಂಬ ಚೆನ್ನಾಗಿದೆ. ನಾವು ಅದನ್ನು ಸ್ಕೂಲಲ್ಲಿ ಮಾಡಿ ಮಕ್ಕಳಿಗೆಲ್ಲ ಪ್ರದರ್ಶನ ಮಾಡ್ಬೋದು ಅಂತ ಅನ್ನಿಸ್ತು.
ಮತ್ ಈ ಪ್ರದರ್ಶನ ಮೇಳದಲ್ಲಿ ಏನೇನು ಇಷ್ಟ ಆಯಿತು ಮ್ಯಾಮ್ ನಿಮಗೆ ನೋಡೋಕ್ಕೆ?
ನಿರ್ಮಲ.
ಫ್ಲವರ್ಸು ಮೇಯ್ನು. ಫ್ಲವರ್ಸ್ನಿಂದ ತುಂಬ ಬೇಕಾದಷ್ಟು ವೆರೈಟೀಸ್ ಮಾಡಿದ್ದಾರೆ.
ನಾನು ನಿಂತ್ಕೊಳ್ರಿ, ಯಾಕೆ ಕೊಟ್ಟ ತಕ್ಷಣ
ನಾನು ಕೂಡ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ, ಶೈಲಜಾ ಅಂತ.
ಹಾಂ ತಾಲೂಕು ನಾನು ನೋಡಿದ್ದೆ ಶೈಲಜನ್ನ.
ಕೊರಟಗೆರೆ ತಾಲೂಕಿನಲ್ಲಿ ಟೀಚರ್ ಆಗಿದ್ದೀನಿ. ಭಾಳ ಚೆನ್ನಾಗಿದೆ ಇದು. ಇಲ್ಲೇ ಇದ್ದರೂ ಕೂಡ ನಾವು ಫಸ್ಟ್ ಟೈಮ್ ಬಂದಿರೋದು, ಎಷ್ಟೋ ಸಾರಿ ಮಿಸ್ ಮಾಡ್ಕೊಂಡ್ವಿ ಅಂತ ಈಗ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿದೆ, ಭಾರಿ
ಈಗ ಅನ್ನಿಸ್ತಾ ಶೈಲಕ್ಕಂದು ಈಗ
ಹಣ್ಣಿನ
ಚೆನ್ನಾಗಿದೆ.
ಅನ್ನಿಸ್ತಾ ಇದೆ.
ಒಳಗೆ ಆಕರ್ಷಕವಾಗಿ ಚಿತ್ರಣವನ್ನು ಬಿಡಿಸಿದಾರಲ್ಲ ಮ್ಯಾಮ್, ಹೇಗನ್ನಿಸಿದೆ?
ಹಾಂ, ಬಿಡಿಸಿದಾರಲ್ಲ, ಅದು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ತುಂಬ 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 ಚೆನ್ನಾಗಿದೆ.
ಮದುವೆಗಳಲ್ಲೂ ಕೂಡ ಇಟ್ಟಿರ್ತಾರೆ, ಬಟ್ ಇಲ್ಲಿ ಅಲ್ಲಿ ವೆಜಿಟೇಬಲ್ಸಲ್ಲಿ ಇಟ್ಟಿರ್ತಿದ್ರು. ಇದು ಹಣ್ಣು ಮತ್ತು ತರಕಾರಿನಲ್ಲೂ ಎಲ್ಲ ಮಾಡಿದ್ದಾರೆ. ಇನ್ನೂ ಮಾಡಿಲ್ಲ, ಇನ್ನು ಬರ್ತಾ ಇದ್ದೀವಿ, ನೋಡಬೇಕೀಗ.
ಮಾಡಬೇಕು ಅಲ್ಲ, ಇದಕ್ಕೆ ಹೋಗೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ಭೇಟಿಯಾಗ್ತೀನಿ. ಕ್ಯಾಮ್ರಾ ಪರ್ಸನ್ ಶಿವಾನಂದ್ ಜೊತೆ ವೈಶಾಲಿ, Karnataka 360, Tumkuru.